ಹಾಯ್ ಅಶ್ವಿನಿ ಅಕ್ಕ, ನಮಸ್ತೆ. ನಾನು ಲೀಲಾ ಅಂತ ಮಾತಾಡ್ತಾ ಇರೋದು ಕೋಲಾರಿಂದ. ನಾನು ಕಾಲ್ ಮಾಡಿ ನಿಮಗೆ ಮಾತಾಡ್ತಾ ಇರೋದು ಏನಕ್ಕೆ, ಏನು ಉದ್ದೇಶ ಅಂತಂದರೆ, ನಾನು ಮಾತಾಡ್ತಾ ಇರೋ ಈ ರೆಕಾರ್ಡು ಬೇರೆಯವ್ರಿಗೂ ಕೇಳಿ ಬೇರೆಯವರು ಕೂಡ ರಾಘವೇಂದ್ರ ಸ್ವಾಮಿಗಳ ಪೂಜೆ, ಆರಾಧನೆ, ವ್ರತ ಮಾಡಿ ಅವರಿಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಏನಕ್ಕೆ ಅಂತಂದರೆ, ನೀವು ನನಗೆ ಪರಿಚಯ ಇದ್ದಿರಲಿಲ್ಲ. ನನಗೆ ಪರಿಚಯ ಆಗಿದ್ದು ಯಾವಾಗ ಅಂತಂದರೆ, ನಾನು ತುಂಬ ಕಷ್ಟದಲ್ಲಿದ್ದು ನಾನು ಹೂವಿನ ಪ್ರಸಾದ ನಿಮ್ಮ ಹತ್ರ ತುಂಬ ಸರಿ ಕೇಳ್ತಾ ಇದ್ದೆ. ಯೂಟ್ಯೂಬಲ್ಲಿ ನಿಮ್ಮ ವೀಡಿಯೋಸ್ ನೋಡಿ ನಾನು ಹೂವಿನ ಪ್ರಸಾದ, ನನಗೇನೋ ಮನೆ ಕಡೆ ಸಮಸ್ಯೆ ಆಗಿ ಹೂ ಪ್ರಸಾದ ಕೇಳಿದೆ. ಆ ಹೂ ಪ್ರಸಾದ ಕೊಟ್ಟಿದ ಮೇಲೆ ನನಗೇನೋ ಒಂದು ಭರವಸೆ ಬಂತು, ನನಗೆ ಒಳ್ಳೆಯದಾಗುತ್ತೆ ಅನ್ನೋದು. ಒಳ್ಳೆಯದಾಗಿದೆ ಕೂಡ. ಅದನ್ನು ಇವತ್ತು ನಿಮಗೆ ಎಲ್ಲರಿಗೂ, ನೀವು ಯೂಟ್ಯೂಬಲ್ಲಿ ಎಲ್ಲರಿಗೂ ಹೇಳಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದನ್ನು ಹೇಳ್ಕೊಳ್ತಾ ಇದ್ದೀನಿ ಅಕ್ಕ. ಏನಪ್ಪ ಅಂತಂದರೆ, ಕಳೆದ ಲಾಸ್ಟ್ ಒಂದು ವರ್ಷದ ಹಿಂದೆ ನಾವು ಲವ್ ಮ್ಯಾರೇಜ್ ಮಾಡಿಕೊಂಡು ಬಂದಿದ್ದಕ್ಕ. ಲವ್ ಮ್ಯಾರೇಜ್ ಮಾಡಿಕೊಂಡು ನಾವು ಬಂದು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡಿದ್ವಿ. ಇಲ್ಲಿರೋ ಜನಗಳು ನಮಗೆ ಅನ್ಯಾಯ ಮಾಡಿ, ನಮ್ಮ ವಿರುದ್ಧವಾಗಿ ಏನೇನೋ ನಮ್ಮ ಮೇಲೆ ಆರೋಪ ಮಾಡಿ, ನಮ್ಮ ಏನೋ ಈ ಥರನೇ ಮನೆ ಕಡೆ ಸಮಸ್ಯೆಗಳಾಗಿ ಇಲ್ಲದೆ ಇರೋ ಆರೋಪಗಳು ಮಾಡಿ ನಮ್ಮ ಹಸ್ಬೆಂಡನ್ನ ಜೈಲಿಗೆ ಹೋಗೋ ಥರ ಮಾಡಿದರು. ನಾವೇನೂ ಮಾಡಿಲ್ಲ, ಅದು ರಾಘವೇಂದ್ರ ಸ್ವಾಮಿಗಳ ಸಾಕ್ಷಿಗೂ ನಾನು ಹೇಳ್ತಾ ಇದ್ದೀನಿ, ನಾವೇನು ತಪ್ಪು ಮಾಡಿಲ್ಲ. ಮಾಡದೇ ಇರೋ ತಪ್ಪಿಗೆ ಜನಗಳೆಲ್ಲ ಸೇರಿ ನಮ್ಮ ಮೇಲೆ ಆರೋಪ ಮಾಡಿ ಜೈಲಿಗೆ ಹೋಗೋ ಥರ ಮಾಡಿದರು. ಆಯಿತು. ಆ ಟೈಮಲ್ಲಿ ನನಗೆ ತವರು ಮನೆಯವರು ಅಂತಲೂ ಯಾರೂ ಸಪೋರ್ಟ್ಗೆ ಇಲ್ಲ, ಈ ಥರ ಲವ್ ಮ್ಯಾರೇಜ್ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಗಂಡನ ಮನೆಯವರು ಕೂಡ ಯಾರೂ ನನಗೆ ಸಪೋರ್ಟ್ ಮಾಡಿಲ್ಲ, ನನ್ನ ಜೊತೆ ಯಾರೂ ಕೂಡ ಮಾತಾಡ್ತಾ ಇದ್ದಿರಲಿಲ್ಲ, ಒಬ್ಬಂಟಿಯಾಗೇ ಇದ್ದೆ. ಈ ಥರ ನಾನು ಒಬ್ಬಳೇ ಕರ್ಕೊಂಡು ಬಂದು ಒಬ್ಬಳೇ ಇರಬೇಕಾದ್ರೆ ಅಕ್ಕಪಕ್ಕದವರೆಲ್ಲ, ಈ ಊರಿನವರೆಲ್ಲ ಒಂದಾಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಈ ಥರ ನಮ್ಮ ಮನೆಯವ್ರನ್ನ ಒಳಗಡೆ ಕಳಿಸಿದ್ರು. ಆವಾಗ ನನಗೇನು ಮಾಡಬೇಕು ಗೊತ್ತಿಲ್ಲ, ಒಬ್ಬಳೇ ಇದ್ದೀನಿ. ನನಗೆ ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಯಾವತ್ತೂ ನಾನು ಹೋಗಿದ್ದಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ ನನಗೆ. ಪ್ರಾಣ ಕಳ್ಕೊಳ್ಬೇಕು, ಮಾನ ಹೋಯಿತು, ಮರ್ಯಾದೆ ಹೋಯಿತು, ಎಲ್ಲರ ಹತ್ರನೂ ಒಂಥರ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾಯಿಲ್ಲ. ಅಕ್ಕಪಕ್ಕದ ಮನೆಯವರು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಮತ್ತು ನನಗೆ ಸಪೋರ್ಟ್ಗೆ ಕೂಡ ಯಾರೂ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆ, ಹೇಗೆ ಬಿಡಿಸೋದು, ಏನು ಮಾಡೋದು, ಮುಂದೆ ಏನು ಮಾಡೋದು ಯಾವುದೂ ನನಗೆ ಗೊತ್ತಿಲ್ಲ ಅಕ್ಕ. ಹಾಗೆ ದಿನಗಳು ಕಳೀತು, 3-4 ತಿಂಗಳು ಕಳೀತು. ಕೋರ್ಟಲ್ಲಿ ಏನಾಗುತ್ತೆ ಅಂತ ಇದು ಮಾಡ್ತಾಯಿದ್ವಿ. ಸೆಷನ್ ಕೋರ್ಟಲ್ಲಿ ಅದು ರಿಜೆಕ್ಟ್ ಆಯಿತು, ಬೇಲ್ ಆಗೋದು. ಸ್ವಲ್ಪ ದಿನ ಆದಮೇಲೆ ಮತ್ತೆ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ತುಂಬ ನಾನು ಅಳ್ತಾ ಇದ್ದೆ. ನನಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇತ್ತು, ಮನೆ ಕಡೆಯೂ ಸಪೋರ್ಟ್ ಇಲ್ಲ, ಈ ಕಡೆ ಯಾರೂ ಇಲ್ಲ. ಜನಗಳು ನೋಡಿದ್ರೆ ಈ ಥರ ಮಾಡ್ತಾರೆ. ನನ್ನ ಕಷ್ಟ ಅಂತ ಜನ ಹತ್ರ ಹೇಳ್ಕೊಂಡಾಗ, ನನ್ನ ನೋವು ಅಂತ ಹೇಳ್ಕೊಂಡಾಗ ಜನ ಸ್ಪಂದಿಸ್ತಾಯಿದ್ರು. ಆವಾಗ ಏನು ಕೇಳ್ತಾಯಿದ್ರು, ಎದುರುಗಡೆ ಕೇಳೋರು ಏನು ಎತ್ತ ಹೌದಾ ಅಂತೆಲ್ಲ ಕೇಳಿಕೊಂಡು ಬೇರೆಯವ್ರ ಹತ್ರ, ಥರ್ಡ್ ಪರ್ಸನ್ ಹತ್ರ ಹೋಗಿ ನಮ್ಮ ಮನೆ ವಿಚಾರನೆಲ್ಲ ಹೀಗಾಗಿದೆ ಅಂತ ಹೀಯಾಳಿಸ್ಕೊಂಡು ನಗೋದೆಲ್ಲ ಮಾಡ್ತಾಯಿದ್ರು. ಅದು ಮತ್ತೆ ನನಗೆ ಕಿವಿಗೆ ಬಿದ್ದು, ನಾನು ಈ ಥರ ಎಲ್ಲ ಮಾಡ್ತಾಯಿದ್ದಾರಲ್ಲಪ್ಪ, ನನಗೆ ಈ ಥರ ಜೀವನ ಏನಕ್ಕೆ ಬೇಕು, ಏನಕ್ಕೆ ಬದುಕಿದ್ದೀನಿ, ನನಗೆ ಜೀವನನೇ ಬೇಡ, ಪ್ರಾಣ ಕಳ್ಕೊಂಡು ಬಿಡೋ ಅಷ್ಟು ಆ ಥರ ಆಗಿತ್ತು. ಒಬ್ಬಳೇ ಏನು ಮಾಡೋದು ಗೊತ್ತಿಲ್ಲ. ಸರಿ, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಬರ್ತಾಯಿದ್ದೆ, ಮನೇಲಿ ಇರ್ತಾಯಿದ್ದೆ, ನಮ್ಮ ಮನೆಯವ್ರನ್ನ ಹೋಗಿ ನೋಡ್ಕೊಂಡು ಬರ್ತಾಯಿದ್ದೆ. ಇದೇ ಥರ ರೊಟೀನ್ ನಡೀತಾ ಇತ್ತು. ಅದಾಗಿದ್ಮೇಲೆ ಮತ್ತೆ ಮೇ ತಿಂಗಳು ಒಂದು ತಿಂಗಳು ಕೋರ್ಟ್ ರಜಾ ಇತ್ತು. ಆಗಿದ್ಮೇಲೆ ಇದೇ ಥರ ನಡೀತಾ ಇತ್ತು. ಮತ್ತು ಅದು ರಿಜೆಕ್ಟ್ ಮಾಡಿದ್ಮೇಲೆ ಮತ್ತೆ ಹೈಕೋರ್ಟಿಗೆ ಇದು ಕೇಸನ್ನ ಇದು ಮಾಡಿದ್ವಿ. ಲಾಯರ್ಗೆ ಕೂಡ ನನಗೆ ತುಂಬ ದುಡ್ಡೆಲ್ಲ ಖರ್ಚು ಮಾಡಿದ್ದೀನಿ. ಅದು ಒಬ್ಬಳೇ ಇಂಡಿಪೆಂಡೆಂಟಾಗಿ ಇಷ್ಟು ಕಷ್ಟದಲ್ಲಿ ಕೂಡ ನಾನು ಹೋರಾಟ ಮಾಡಿ ಗೆದ್ದು ಬಂದಿದ್ದೀನಿ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳ ಸಾಕ್ಷಿಗೂ ಪಾದದ ಸಾಕ್ಷಿಗೂ ನಾನು ಹೇಳ್ತಾ ಇದ್ದೀನಿ, ನನ್ನನ್ನು ನನ್ನ ಜೀವನನ ಉಳಿಸಿದ್ದು, ನನ್ನ ಇವತ್ತಿಗೂ ನಾನು ಚೆನ್ನಾಗಿದ್ದೀನಿ, ನನ್ನ ಗಂಡ ಹೊರಗಡೆ ಬಂದಿದ್ದಾರೆ, ನಾವು ಸುಖವಾಗಿ ನೆಮ್ಮದಿಯಾಗಿ ಮೂರು ಹೊತ್ತು ನಾವು ಊಟ ಮಾಡ್ತಾಯಿದ್ದೀವಿ ಅಂತ ಹೇಳಿದರೆ ನನ್ನ ರಾಘವೇಂದ್ರ ಸ್ವಾಮಿಗಳು ರಾಯರು ನನ್ನ ಕೈ ಹಿಡಿದು ಕಾಪಾಡಿದ್ದಾರೆ. ಯಾಕೆ ಅಂತಂದರೆ ಈ ಟೈಮಲ್ಲಿ, ಈ ಥರ ಆಗಿರೋ ಟೈಮಲ್ಲಿ ನಾನು ತುಂಬ ಅಳ್ತಾ ಇದ್ದೆ. ಏನು ಮಾಡೋದು ಗೊತ್ತಿಲ್ಲ, ಅಳೋದು, ಊಟ ಮಾಡದೇ ಇರೋದು, ಕೆಲ್ಸಕ್ಕೆ ಹೋಗೋದು ಬರೋದು, ಏನು ಮಾಡೋದು ಏನು ಮಾಡೋದು, ಈ ಕಡೆ ಬಾಡಿಗೆ ಕಟ್ಟಬೇಕು, ಬಡ್ಡಿ ಕಟ್ಟಬೇಕು, ಲಾಯರ್ ಹತ್ರಗೆ ಅವ್ರಿಗೆಲ್ಲ ಕೊಡೋದಕ್ಕೆ ಬಡ್ಡಿಗೆ ಇಸ್ಕೊಂಡು ಬಂದಿದ್ದೆ. ಏನು ಮಾಡೋದು ಒಂದೂ ಗೊತ್ತಿಲ್ಲ. ಆ ಟೈಮಲ್ಲಿ ನಾನು ನಿಮ್ಮ ವೀಡಿಯೋಗಳು, ಸೌಮ್ಯ ಅಕ್ಕ ಅವರ ವೀಡಿಯೋಗಳು, ಈ ಥರ ರಾಯರ ಪೂಜೆ ಮಾಡೋರ್ದು ವೀಡಿಯೋಗಳೆಲ್ಲ ನಾನು ನೋಡ್ತಾ ಇದ್ದೆ. ವೀಡಿಯೋಲ್ಲಿ ಯೂಟ್ಯೂಬಲ್ಲಿ ಬರ್ತಾಯಿತ್ತು. ವ್ರತ ಮಾಡೋದು, ಉಪವಾಸ, ಏಕಾದಶಿ ಆಚರಣೆ ಮಾಡೋದು, ಮತ್ತು ಪೂಜೆ ಮಾಡೋದು, ಈ ಥರ ಎಲ್ಲ ನಾನು ಹೂ ಪ್ರಸಾದ ಕೊಡ್ತಾರೆ, ಈ ಥರ ದೇವರು ರಾಯರು ಒಳ್ಳೇದು ಮಾಡ್ತಾರೆ, ಕಷ್ಟದಲ್ಲಿರೋರಿಗೆ ಕೈ ಹಿಡೀತಾರೆ, ಯಾರೂ ಇಲ್ಲದೇ ಇರೋರಿಗೆ ರಾಯರಿದ್ದಾರೆ ರಾಯರಿದ್ದಾರೆ ಅಂತ ನಾನು ಯೂಟ್ಯೂಬಲ್ಲಿ ನೋಡಿ ನನಗೇನೋ ನನ್ನ ಮನಸ್ಸಲ್ಲಿ ನನಗೆ ಒಂದು ಇನ್ಸ್ಪೈರ್ ಮೋಟಿವೇಶನ್ ಆಯಿತು ನನಗೆ. ನಾನು ಆ ಥರ ನೋಡಿ ನೋಡಿ ನನಗೆ ಮನಸ್ಸಲ್ಲಿ ಬಂತು, ನನಗೆ ಯಾರೂ ಇಲ್ಲ ಅಂತ ನಾನು ತುಂಬ ಯಾವಾಗೂ ಫೀಲ್ ಮಾಡ್ತಾಯಿದ್ದೆ. ಆವಾಗ ರಾಯರನ್ನ ವೀಡಿಯೋಗಳನ್ನ ನೋಡಿಬಿಟ್ಟು ನಾನು ಮನಸ್ಸಲ್ಲಿ ನಾನು ಯಾಕೆ ಮಾಡಬಾರ್ದು, ನನಗೂ ರಾಯರಿದ್ದಾರೆ, ನನಗೂ ಕೈ ಹಿಡಿತಾರೆ ಅನ್ನೋ ಮನಸ್ಸಲ್ಲಿ ನನಗೆ ಒಂದು ಭರವಸೆ ಅನ್ನೋದು ಮೂಡಿತು. ನಾನೇನು ಮಾಡಿದೆ, ಹೋಗಿ ಒಂದು ದೇವ್ರ ಫೋಟೋ, ರಾಘವೇಂದ್ರ ಸ್ವಾಮಿಗಳದ್ದು ಒಂದು ಫೋಟೋ ತೊಗೊಂಡು ಬಂದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ರಾಯರ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹೋಗಿ ಬಂದಾಗಿಂದ ನನ್ನಲ್ಲಿ ಏನೋ ಒಂದು ನನಗೆ ಒಂದು ಧೈರ್ಯ ಬಂತು. ಯಾರೂ ಇಲ್ಲದೆ ಹೋದ್ರೂ, ಯಾರೂ ನನಗೆ ಸಪೋರ್ಟ್ಗಿಲ್ಲದೆ ಹೋದ್ರೂ ರಾಯರು ನನ್ನ ಜೊತೆಗಿದ್ದಾರೆ, ನನಗೇನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆಯಲ್ಲಿನೇ ನಾನು ಪೂಜೆ ಮಾಡ್ತಾಯಿದ್ದೆ. ಆ ಭರವಸೆ ನನಗೆ ನಿಜವಾಗ್ಲೂ ಆಯಿತು. ನಾನು ಚೆನ್ನಾಗಿದ್ದೀನಿ ಇವಾಗ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕ. ಯಾಕಂದರೆ ನನ್ನಂಥ ಎಷ್ಟೋ ಜನ ಹೆಣ್ಮಕ್ಳಿಗೆ, ಕಷ್ಟದಲ್ಲಿ ನೊಂದು ಬೆಂದಿರೋರಿಗೆ, ಜೀವನನೇ ಬೇಡ ಸಾಕು ಅನ್ನೋ ಪರಿಸ್ಥಿತಿಯಲ್ಲಿದ್ದವರಿಗೆ ಈ ಥರ ನಿಮ್ಮ ವೀಡಿಯೋಗಳು ನೋಡಿ ಒಳ್ಳೆಯದಾಗುತ್ತೆ, ರಾಯರಿದ್ದಾರೆ ಅನ್ನೋದು ನನಗೆ ತುಂಬಾ ಮೋಟಿವೇಶನ್ ಮಾಡ್ತು ಅಕ್ಕ. ನಾನು ಒಂದು ಸರಿ ಇದೇ ಥರ ನಿಮ್ಮದು ಆಗೋದಿಲ್ಲ, ನಿಮ್ಮ ಮನೆಯವರೆಲ್ಲ ಬರೋದೇ ಇಲ್ಲ, ನಮ್ಮ ಮನೆಯವರು ಬರೋದಿಲ್ಲ, ಅಲ್ಲಿಯೇ ಇರ್ತಾರೆ, ಇನ್ನು ಬರೋದಿಲ್ಲ, ಆ ಥರ ಎಲ್ಲ ಜನಗಳೆಲ್ಲ ಹೇಳಿಬಿಟ್ಟು ನನಗೆ ತುಂಬಾ ಡಿಪ್ರೆಷನ್ಗೆ ಹೋಗಿದ್ದೆ. ಆ ಟೈಮಲ್ಲಿ ನಿಮಗೆ ನಾನು ಮೆಸೇಜ್ ಮಾಡಿ ಯೂಟ್ಯೂಬಲ್ಲಿ ಕೇಳಿಕೊಂಡಿದ್ದೆ, ಹೂ ಪ್ರಸಾದ ಕೇಳಿ ಅಕ್ಕ, ನನಗೆ ಸಮಸ್ಯೆ ಇದೆ ಮನೆ ಕಡೆ, ಆಗುತ್ತಾ ಆಗೋದಿಲ್ವಾ, ಪ್ಲೀಸ್ ಒಂದು ಸರಿ ಕೇಳಿ ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ನೀವು ನನಗೆ ಹೂ ಪ್ರಸಾದ ಕೇಳಿದ್ರಿ. ಆ ವಿಡಿಯೋಸ್ ಕೂಡ ನನ್ನ ಹತ್ರ ಇದೆ ಇನ್ನೂ. ಆ ವಿಡಿಯೋದಲ್ಲಿ ನೀವು ನನಗೆ ಈ ಥರ ಯಾರೋ ಸಿಸ್ಟರ್ಗೆ ಕಷ್ಟ ಇದೆ, ಅದು ಅವ್ರ ಕಷ್ಟ ಬೇಗ ಪರಿಹಾರ ಆಗುತ್ತಾ ಆಗುತ್ತಾ ಅಂತ ನೀವು ಹೂ ಪ್ರಸಾದ ಕೇಳಿದ್ರಿ. ಹೂ ಪ್ರಸಾದ ಸ್ವಲ್ಪ ನಿಧಾನಕ್ಕೆ ಆಯಿತು. ಹಾಗೆ ನನ್ನ ಕೆಲಸ ಕೂಡ ಅದೇ ಥರನೇ ನನಗೆ ಒಳ್ಳೆಯದಾಯಿತು ಅಕ್ಕ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಆ ಟೈಮಲ್ಲಿ ನಾನು ಪ್ರಾಣ ಕಳ್ಕೊಳ್ಬೇಕು, ಮಾನ ಮರ್ಯಾದೆ ಹೋಯಿತು, ದುಡ್ಡು ಕಾಸ್ದು ಸಮಸ್ಯೆ ಇದೆ, ಯಾರು ಸಪೋರ್ಟ್ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ, ಏನೋ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಭರವಸೆಯನ್ನು ಧೈರ್ಯವನ್ನು ಹೇಳಿದ್ರಿ, ಏನೂ ಆಗಲ್ಲ ಒಳ್ಳೆಯದಾಗುತ್ತೆ ಅಂತ. ಆ ಧೈರ್ಯದಿಂದನೇ ನಾನು ಇಷ್ಟು ದಿನ ನಾನು ಮುಂದುವರ್ಸ್ಕೊಂಡು ಬಂದೆ. ಒಳ್ಳೆಯದಾಯಿತು ಅಕ್ಕ ನನಗೆ. ರಾಯರನ್ನ ನಂಬಿ ಕೆಟ್ಟವರಿಲ್ಲ, ಇವತ್ತಿಗೂ ಅಲ್ಲ ಯಾವತ್ತಿಗೂ ನಾನು ಹೇಳ್ತೀನಿ. ರಾಯರನ್ನ ನಾವು ನಂಬಿದ ಮೇಲೆ ನಮ್ಮನ್ನು ಯಾವತ್ತಿಗೂ ಕೈ ಬಿಡೋದಿಲ್ಲ. ನಾನು ಏನೋ ಒಂದು ಇನ್ ಕೇಸ್ ಒಂದು ಸರಿ ಆಗಿಲ್ಲ ಅಂತಂದ್ರೂ ಅದಕ್ಕಿಂತ ತಡವಾಗಿದ್ರೂ ಅದಕ್ಕಿಂತ ಉನ್ನತವಾಗಿರೋದೇನೆ ನಮಗೆ ರಾಯರು ಕೊಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಥರ ಎಲ್ಲ ಆದಮೇಲೆ ಕಾಯಿಸಿದಷ್ಟು ನನಗೆ ನಮ್ಮ ಹಸ್ಬೆಂಡ್ಗೆ ತುಂಬ ಒಬ್ರಿಗೆ ಒಬ್ಬರ ಮೇಲೆ ಒಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಾಯಿತು. ಮೊದಲು ಒಂದು ಸ್ವಲ್ಪ ಜಗಳ ಎಲ್ಲ ಮಾಡ್ತಾಯಿದ್ವಿ. ಅವರು ನನ್ನಿಂದ ಒಂದು ವರ್ಷ ದೂರ ಆದಮೇಲೆ ಅವ್ರಿಗೆ ನನ್ನ ಮೇಲೆ, ನನಗೆ ಅವ್ರ ಮೇಲೆ ತುಂಬ ನಂಬಿಕೆ ಅನ್ನೋದು ನಮ್ಮಿಬ್ಬರಲ್ಲಿ ಗಟ್ಟಿ ಆಗ್ತಾ ಬಂತು. ಮೂರನೇ ವ್ಯಕ್ತಿ ನಮ್ಮಿಬ್ಬರ ಮಧ್ಯೆ ಏನೇ ತಂದಿಕ್ಕಿದ್ರೂ ಜಗಳ ಹೇಳ್ಕೊಟ್ರು ನಾವು ಅದಕ್ಕೆ ತಲೆ ಕೊಡೋದಿಲ್ಲ. ಮೊದಲು ಅವ್ರ ವಿಷಯ ಅವರು ಇವರು ಹೇಳಿದ್ದು ಹೇಳಿ ಜಗಳ ಮಾಡಿಕೊಂಡು ಸ್ವಲ್ಪ ಕಿತ್ತಾಟ ಮಾಡ್ತಾಯಿದ್ವಿ, ಇಲ್ಲ ಅಂತ ಹೇಳಿಲ್ಲ. ಗಂಡ ಹೆಂಡತಿ ಅಂದಮೇಲೆ ಎಲ್ಲರ ಮನೆಯಲ್ಲೂ ಇರುತ್ತೆ. ಆದರೆ ಈ ಥರ ಆದಮೇಲೆ ನಮ್ಮಿಬ್ಬರಲ್ಲಿ ನಂಬಿಕೆ ಅನ್ನೋದು ಮತ್ತು ಒಬ್ರಿಗೊಬ್ಬರು ಪ್ರೀತಿ ಆಗಿರ್ಬೋದು, ಒಬ್ಬರ ಮೇಲೆ ಒಬ್ರಿಗೂ ಗೌರವ ಜಾಸ್ತಿ ಆಯ್ತಾ ಹೋಯಿತು. ಇದೆಲ್ಲ ರಾಯರಿಂದನೇ ಸಾಧ್ಯ. ಈ ಥರ ಆಗಿದ್ದಕ್ಕೆ ನಮ್ಮ ಜೀವನದಲ್ಲಿ ಒಂದು ಏನೋ ಒಳ್ಳೆ ಪಾಠ ಕಲ್ತಂಗಾಯಿತು. ಮತ್ತು.
ರಾಯರನ್ನು ನಂಬಿ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ಇನ್ನೂ ಸ್ವಲ್ಪ ಕೆಲಸದ ಅದೆಲ್ಲ ಪ್ರಾಬ್ಲಮ್ಸ್ ಇದೆ. ನನಗೆ ರಾಯರು ನನ್ನ ಕೈ ಹಿಡಿದು ನನ್ನ ಕಾಪಾಡ್ತಾರೆ ಅನ್ನೋ ನಂಬಿಕೆ ನನಗೆ ತುಂಬ ಗಟ್ಟಿಯಾಗಿದೆ. ನಾನು ನಂಬಿದಾಗಿಂದ ನನ್ನ ಜೀವನದಲ್ಲಿ ಚೆನ್ನಾಗಿದ್ದೀನಿ. ಮೊದಲು ನೆಮ್ಮದಿ ಇದ್ದಿರಲಿಲ್ಲ, ನೆಮ್ಮದಿ ಕೊಟ್ಟಿದ್ದಾರೆ, ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆ ಇರೋದಕ್ಕೆ ಮನೆ, ಊಟ, ಮೂರೊತ್ತು ಊಟ ನೆಮ್ಮದಿಯಾಗಿ ಊಟ ಮಾಡ್ತಾಯಿದ್ದೀವಿ. ಎಷ್ಟೋ ಜನಕ್ಕೆ ನೆಮ್ಮದಿ ಇರೋದಿಲ್ಲ, ಊಟ ಇರೋದಿಲ್ಲ, ಕೆಲಸ ಇರೋದಿಲ್ಲ. ನಾನು ಅಷ್ಟು ಕಷ್ಟದಲ್ಲಿಯೂ ಕೂಡ ನಾನು ಧೈರ್ಯವಾಗಿ ಒಬ್ಬಳೇ ಹೋರಾಟ ಮಾಡಿ ನಾನು ಜಯ ಸಾಧಿಸಿದ್ದೀನಿ ಅಂತಂದರೆ ಅದಕ್ಕೆ ರಾಯರೇ ಕಾರಣ. ರಾಯರು ನನಗೆ ಎಲ್ಲನೂ ಕೊಟ್ಟಿದ್ದಾರೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಅಕ್ಕ. ನೀವು ಇದೇ ಥರ ವೀಡಿಯೋಸ್ಗಳನ್ನ ಮಾಡಿ ಹೆಚ್ಚೆಚ್ಚು ರಾಯರ ಬಗ್ಗೆ ನೀವು ಈ ಥರ ನಮ್ಮ ಥರ ನನ್ನ ಥರ ನಾನು ನನಗೆ ಅನಿಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ. ನನ್ನ ಥರ ಯಾರೇ ಕಷ್ಟಪಟ್ಟಿದ್ರು, ಯಾರೇ ಎಷ್ಟೇ ನೋವಲ್ಲಿದ್ರೂ ರಾಯರನ್ನ ನಂಬಿ ಯಾವತ್ತಿಗೂ ಕೈ ಬಿಡಲ್ಲ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ. ಏನೋ ಒಂಥರ ನಮ್ಮ ಜೀವನನೇ ಬೇಡ ಅಂತ ಅನ್ನೋ ಪರಿಸ್ಥಿತಿಯಲ್ಲಿದ್ದಾಗ ಬೆಳಕು ನಮ್ಮ ಜೀವನಕ್ಕೆ ಒಂದು ದಾರಿದೀಪ ತೋರಿಸ್ತಾರೆ, ಎಲ್ಲೋ ಒಂದು ಬೆಳಕು ತೋರಿಸ್ತಾರೆ. ನಾನು ಇವತ್ತಿಗೆ ನಾನು ಚೆನ್ನಾಗಿದ್ದೀನಿ, ಇವತ್ತು ನನಗೆ ಓದ್ಕೊಂಡಿದ್ದೀನಿ, ಒಂದು ಒಳ್ಳೆ ಕಡೆ ಕೆಲಸನೂ ಸಿಗುತ್ತೆ, ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ, ಮಂತ್ರಾಲಯಕ್ಕೆ ಹೋಗ್ತೀನಿ. ರಾಯರು ಇನ್ನೂ ಚೆನ್ನಾಗಿಟ್ಟಿದ್ರೆ ನಾನು ಇನ್ನೂ ಚೆನ್ನಾಗಿರೋ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಕೆಟ್ಟದಂತೂ ಮಾಡೋದಿಲ್ಲ, ಯಾರಿಗೂ ಅನ್ಯಾಯ ಮಾಡಬೇಡ ಅಂತ ಯಾವತ್ತೂ ದೇವ್ರ ಹತ್ರ ಕೇಳ್ಕೊತೀನಿ ನಾನು. ತುಂಬ thanks ಅಕ್ಕ. ನಿಮ್ಮ ವೀಡಿಯೋಸ್ ಇದೇ ಥರ ಮಾಡ್ತಾಯಿರಿ. ನಿಮ್ಮ ವೀಡಿಯೋಸ್ ನನಗೆ ತುಂಬ ಇನ್ಸ್ಪೈರ್ ಆಯಿತು, ಮೋಟಿವೇಶನ್ ಆಯಿತು. ಎಷ್ಟೋ ನನ್ನಂಥ ನೊಂದಿರೋ ಹೆಣ್ಮಕ್ಳ ಜೀವನಕ್ಕೆ ನಿಮ್ಮ ಮಾತುಗಳೇ, ನಿಮ್ಮ ಮಾತುಗಳಲ್ಲೇ ಧೈರ್ಯ, ಒಂಥರ ಧೈರ್ಯ ಅನ್ನೋದು, ಸ್ಫೂರ್ತಿ ಅನ್ನೋದು, ಬದುಕಬೇಕು ಅಂತ ಒಂದು ಛಲ. ರಾಯರ ಮುಖಾಂತರ ನಿಮ್ಮನ್ನು ರಾಯರೇ ನಿಮ್ಮ ಮುಖಾಂತರ ನಮಗೆ ಹೇಳ್ಸಿದ್ದಾರೆ ಅಂತ ಅಂದ್ಕೊತೀನಿ. ಯಾರೂ ಸುಮ್ಮ ಸುಮ್ಮನೆ ವೀಡಿಯೋಸ್ಗಳು ಮಾಡೋದಿಲ್ಲ, ರಾಯರ ಬಗ್ಗೆ ಸುಮ್ಮ ಸುಮ್ಮನೆ ಮಾತಾಡೋದಿಲ್ಲ, ಸುಳ್ಳು ಸುಳ್ಳುಗಳು ಮಾತಾಡಿಲ್ಲ. ಎಷ್ಟೊಂದು ಜನ ಕಮೆಂಟ್ ಮಾಡ್ತಾರೆ ಕೆಟ್ಟದಾಗಿ ಕೆಟ್ಟದಾಗಿ ಮಾತಾಡಿರೋರಿಗೆಲ್ಲ ರಾಯರೇ ನೋಡ್ಕೊಳ್ತಾರೆ. ನೀವು ನಿಮ್ಮ ಕೆಲಸ ಮುಂದುವರಿಸ್ತಾ ನೀವು ಒಳ್ಳೆ ರೀತಿಯಲ್ಲಿ ಸಾಗಿ ಅಕ್ಕ. ಎಲ್ಲರೂ ನಿಮ್ಮ ವೀಡಿಯೋಸ್ ನೋಡಬೇಕು, ನಿಮ್ಮ ಮಾತುಗಳು ಕೇಳಬೇಕು ಅನ್ನೋದು ಇಲ್ಲ. ಎಷ್ಟು 100 ಜನದಲ್ಲಿ ಇಬ್ಬರಿಗೆ, ಒಬ್ರಿಗೆ ಇಬ್ಬರಿಗೆ ಆದ್ರೂ ಈ ವಿಡಿಯೋಸು ಮನಸ್ಸಿಗೆ ತುಂಬ ಹಿಡಿಸುತ್ತೆ. ಆ ಮನಸ್ಸಿಗೆ ಹಿಡಿಸಿ ಅವ್ರ ಜೀವನಕ್ಕೆ ಒಂದು ಏನೋ ಒಂದು ಒಳ್ಳೆಯದಾಗುತ್ತೆ. ರಾಯರು ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಆರೋಗ್ಯ, ನೆಮ್ಮದಿ, ಸಂತೋಷ ಕೊಟ್ಟು ನೂರು ಕಾಲ ಚೆನ್ನಾಗಿ ಇಟ್ಟಿರಲಿ ಅಕ್ಕ. ನಿಮಗೆ ಒಂದು ಸರಿ ಈ ಥರ ಎಲ್ಲ ಆಯಿತು, ಒಳ್ಳೇದಾಯಿತು ಅಂತ ಹೇಳೋಕ್ಕೆ ಕಾಲ್ ಮಾಡಿದೆ. ನಿಮ್ಮ ರೆಕಾರ್ಡನ್ನ ನಾನು ಒಂದು ಸರಿ ಯೂಟ್ಯೂಬಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೊಬೋದಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ಳಿ ಅಕ್ಕ. ನಿಮ್ಮಿಂದ ನನಗೆ ತುಂಬ ಹೆಲ್ಪ್ ಆಯಿತು. ತುಂಬ thanks ಅಕ್ಕ.
ಈ ವಿಡಿಯೋನ ರೀ ಅಪ್ಲೋಡ್ ಮಾಡೋಕ್ಕೆ ಒಂದೇ ಕಾರಣ ಏನಂದರೆ, ಇವರಿಗೆ ಹೂ ಪ್ರಸಾದ ಕೇಳಿದ್ದು ಮೇಲ್ಗಡೆ ವಿಡಿಯೋನ ಲಿಂಕ್ ಹಾಕ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ಟ್ಯಾಗ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಹೋದ ವಿಡಿಯೋದಲ್ಲಿ ಬಂದಿಲ್ಲ. ಸೊ ಅದಕ್ಕಾಗಿ ತುಂಬ ಜನ ಕೇಳಿದರು ಅಂಥೇಳಿ ಈ ವಿಡಿಯೋದಲ್ಲಿ ಟ್ಯಾಗ್ ಮಾಡೋಕ್ಕೋಸ್ಕರನ ಮರು ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಎಲ್ರಿಗೂ ಶೇರ್ ಮಾಡಿ. Thank you so much.